Hi friends, welcome back to my YouTube channel. ನಾನಿವತ್ತು ರೇಷನ್ ಅಕ್ಕಿಯಲ್ಲಿ ಈಸಿಯಾಗಿ ಗೋಲಿ ಸ್ವೀಟ್ಸ್ ಮಾಡ್ತಾ ಇದ್ದೇನೆ. ಹೇಗೆ ಮಾಡುವುದಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಕಪ್ ರೈಸ್ ತಗೊಂಡಿದ್ದೇನೆ. ಇದು ರೇಷನ್ನಲ್ಲಿ ಸಿಗುವ ಬೆಳ್ತಿಗೆ ಅಕ್ಕಿ. ಇದನ್ನು ಆರು ಏಳು ಗಂಟೆಗಳ ಕಾಲ ನೆನೆ ಹಾಕಿ ಇಡಬೇಕು. ಆನಂತರ ಇದನ್ನು ಚೆನ್ನಾಗಿ ತೊಳೆದು ಮಿಕ್ಸಿ ಜಾರಲ್ಲಿ ಉಪ್ಪು ಮತ್ತು ಸ್ವಲ್ಪ ನೀರು ಹಾಕಿ ನೈಸಾಗಿ ಗ್ರೈಂಡ್ ಮಾಡಬೇಕು. ಈಗ ಹಿಟ್ಟು ನೈಸಾಗಿ ಗ್ರೈಂಡ್ ಆಗಿದೆ. ಇದರಲ್ಲಿ ಮೂರು ಟೇಬಲ್ ಸ್ಪೂನಿನಷ್ಟು ನಾನು ತೆಗೆದಿರ್ತೇನೆ, ಅದು ಕೊನೆಯದಾಗಿ ಬೇಕು. ಇನ್ನು ಉಳಿದ ಹಿಟ್ಟಿಗೆ ಒಂದು ಟೇಬಲ್ ಸ್ಪೂನಿನಷ್ಟು ಕಪ್ಪೆಲ್ಲು ಹಾಕಿ. ನೀವು ಕಡುಬು ಮಾಡಲಿಕ್ಕೆ ಯಾವ ರೀತಿ ಹಿಟ್ಟು ರೆಡಿ ಮಾಡ್ತೀರಾ ಅದೇ ರೀತಿ ಹಿಟ್ಟನ್ನು ರೆಡಿ ಮಾಡಿಟ್ಕೊಳ್ಳಿ. ನಾನಿಲ್ಲಿ ಆಯಿಲ್ ಹಾಕದೇ ಹಿಟ್ಟು ಮಿಕ್ಸ್ ಮಾಡ್ತಾ ಇದ್ದೇನೆ. ನೀವು ಬೇಕಾದರೆ ಆಯಿಲ್ ಹಾಕಿ ಮಿಕ್ಸ್ ಮಾಡ್ಬೋದು. ಈಗ ಹಿಟ್ಟು ರೆಡಿಯಾಗಿದೆ. ಈ ಹದಕ್ಕೆ ಇರಬೇಕು ಹಿಟ್ಟು. ಇನ್ನು ಸಾಕು, ಇದನ್ನು ಗ್ಯಾಸ್ ಆಫ್ ಮಾಡೋಣ. ಅದನ್ನು ಸಣ್ಣ ಸಣ್ಣ ಗೋಲಿ ರೀತಿಯಲ್ಲಿ ರೌಂಡ್ ಮಾಡಿಡಬೇಕು. ಜಾಸ್ತಿ ದೊಡ್ಡದು ಮಾಡಬೇಡಿ, ಈ ಶೇಪ್ನಲ್ಲಿದ್ದರೆ ಸಾಕು. ಇಷ್ಟೇ ದೊಡ್ಡದು ಸಾಕು, ಆವಾಗ ತುಂಬ ಒಳ್ಳೆಯದಾಗ್ತದೆ. ಈ ರೀತಿ ನೀವೊಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಮಕ್ಕಳೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ. ಹೆಚ್ಚು ಸಾಮಗ್ರಿಯನ್ನು ಬೇಡ, ಮನೆಯಲ್ಲಿರುವಂಥ ವಸ್ತುಗಳನ್ನು ಉಪಯೋಗಿಸಿ ಮಾಡ್ಬೋದು. ಇಲ್ಲಿ ನೋಡಿ ಎಷ್ಟು ಪರ್ಫೆಕ್ಟಾಗಿ ಆಗ್ತಾ ಉಂಟು ಅಂತ ನಿಮಗೆ ಕಾಣ್ಬೋದು. ನಾನು ಇನ್ನು ಎಲ್ಲವನ್ನು ಇದೇ ರೀತಿ ಮಾಡಿ ತೋರಿಸ್ತೇನೆ. ಈಗ ನೋಡಿ ಎಲ್ಲ ಉಂಡೆ ರೆಡಿ ಆಯಿತು. ಇನ್ನು ಇದನ್ನು ಇಡ್ಲಿ ಪಾತ್ರೆಯಲ್ಲಿ ನೀರು ಕುದಿ ಬಂದ ನಂತರ ಇದನ್ನು ಹಾಕಿ ಹತ್ತು ನಿಮಿಷ ಬೇಯಿಸೋಣ, ಸಾಕು. ಈಗ ನೀರು ಚೆನ್ನಾಗಿ ಕುದಿ ಬಂದಿದೆ. ಇದಕ್ಕೆ ಉಂಡೆಯನ್ನೆಲ್ಲ ಹಾಕಿ ಮುಚ್ಚಳ ಮುಚ್ಚಿ ಹತ್ತು ನಿಮಿಷ ಬೇಯಿಸೋಣ. ಈಗ ಮುಚ್ಚಳ ತೆಗೆದು ನೋಡುವ. ವಾವ್, ಪರ್ಫೆಕ್ಟಾಗಿ ಬೆಂದಿದೆ. ಇನ್ನು ಇದಕ್ಕೆ ನಾವು ಒಂದು ಕಪ್ ರೈಸಿಗೆ ಅರ್ಧ ಕಪ್ಪು ಬೆಲ್ಲ ತಗೊಂಡಿದ್ದೇನೆ. ಇದನ್ನು ಪಾಕ ಮಾಡಬೇಕು. ನಾವು ಯಾವ ಕಪ್ಪಿನಲ್ಲಿ ರೈಸ್ ತಗೊಂಡಿದ್ದೇವೆ ಅದೇ ಕಪ್ಪಿನಲ್ಲಿ ಒಂದು ಕಪ್ಪು ತೆಂಗಿನ ತುರಿ ಹಾಕ್ತಾ ಇದ್ದೇನೆ. ಅದಕ್ಕೆ ಬಿಸಿ ಜಾಸ್ತಿ ಇರುವ ಬಿಸಿ ನೀರನ್ನು ಒಂದು ಕಪ್ಪಿನಷ್ಟು ಹಾಕಿ ಅದು ಬಿಸಿ ಆರುವವರೆಗೂ ಇಡಿ. ತಣ್ಣಗಾದ ನಂತರ ಗ್ರೈಂಡ್ ಮಾಡಬೇಕು. ಇವಾಗ ಇದು ತಣ್ಣಗಾಗಿದೆ. ಇದನ್ನು ಈಗ ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡೋಣ. ಇವಾಗ ಇದನ್ನು ಈ ಥರ ಸ್ಟ್ರೈನರ್ಗೆ ಹಾಕಿ ಹಾಲು ತೆಗೆಯುವ, ಇಲ್ಲಾಂದರೆ ಕಾಟನ್ ಬಟ್ಟೆಗೆ ಹಾಕಿ ಸಹ ಹಾಲು ತೆಗಿಬಹುದು. ಈ ಥರ ನಾವು ಬಿಸಿ ನೀರು ಮಾಡಿ ಹಾಕೋದ್ರಿಂದ ತುಂಬ ದಪ್ಪನೆ ಹಾಲು ತೆಗಿಬಹುದು. ಈಗ ಒಮ್ಮೆ ಹಾಲೆಲ್ಲ ತೆಗೆದಾಯಿತು. ಇದನ್ನು ಮತ್ತೊಮ್ಮೆ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡಿ ಮತ್ತೊಮ್ಮೆ ಹಾಲು ತೆಗೆಯುವ. ಈಗ ಮತ್ತೊಮ್ಮೆ ಗ್ರೈಂಡ್ ಮಾಡಿ ಹಾಕ್ತಾ ಇದ್ದೇನೆ. ಅದೇ ರೀತಿ ಹಾಲು ತೆಗೆಯುವ. ಈಗ ನೋಡಿ ಈ ಥರ ಬಿಸಿ ನೀರು ಹಾಕಿದ್ರಿಂದ ಸರಿಯಾಗಿ ಹಾಲು ಬಂದಿದೆ. ಇವಾಗ ತೆಂಗಿನ ತುರಿ ನೋಡಿ ಸ್ವಲ್ಪನೇ ಉಳಿದಿದೆ. ಹಾಲೆಲ್ಲ ಚೆನ್ನಾಗಿ ಹಿಂಡಿ ಬಂದಿದೆ. ಈಗ ಈ ಹಾಲನ್ನು ಒಂದು ಪ್ಯಾನಿಗೆ ಹಾಕ್ತಾ ಇದ್ದೇನೆ. ಇನ್ನಿದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್ ಹಾಕ್ತಾ ಇದ್ದೇನೆ. ಈಗ ಸ್ವಲ್ಪ ಉಪ್ಪು ಹಾಕುವ. ಯಾವುದೇ ನಾವು ಸ್ವೀಟ್ಸ್ ಮಾಡುವಾಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು.
ಸ್ವಲ್ಪ ಹಾಕಿದರೆ ಸಾಕು. ಇನ್ನು ಬೆಲ್ಲದ ಪಾಕ ಹಾಕ್ತಾ ಇದ್ದೇನೆ. ಈಗ ಪಾಕ ಎಲ್ಲ ಹಾಕಿ ಆಯಿತು. ನೀವು ಇದರ ತೆಂಗಿನ ಹಾಲಿನ ಬದಲು ಪ್ಯಾಕೆಟ್ ಹಾಲನ್ನು ಯೂಸ್ ಮಾಡ್ಬೋದು, ಬೆಲ್ಲದ ಬದಲಿಗೆ ಸಕ್ಕರೆ ಯೂಸ್ ಮಾಡ್ಬೋದು. ಆದರೆ ನಿಮಗೆ ತುಂಬ ರುಚಿಯಾಗಿರಬೇಕಂದ್ರೆ ಈ ಥರ ತೆಂಗಿನ ಹಾಲು ಮತ್ತು ಬೆಲ್ಲ ಹಾಕಿ ಮಾಡಿ, ಆವಾಗಲೇ ತುಂಬ ರುಚಿಯಾಗಿರ್ತದೆ. ಇನ್ನಿದಕ್ಕೆ ಬೇಯಿಸಿಟ್ಟಿರುವ ಈ ಉಂಡೆಯನ್ನೆಲ್ಲ ಹಾಕ್ತಾ ಇದ್ದೇನೆ. ಹಾಕಿದ ನಂತರ ಸ್ವಲ್ಪ ಮಿಕ್ಸ್ ಮಾಡಿ. ಇನ್ನು ಇದಕ್ಕೆ ನಾನು ಮೂರು ಟೇಬಲ್ ಸ್ಪೂನಿನಷ್ಟು ಆವಾಗಲೇ ಹಿಟ್ಟನ್ನು ತೆಗೆದಿಟ್ಟಿದ್ದೇನಲ್ಲ, ಅದನ್ನು ಈಗ ಹಾಕ್ತಾ ಇದ್ದೇನೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಅದು ಚೆನ್ನಾಗಿ ಒಂದು ಒಳ್ಳೆ ಕುದಿ ಬರಬೇಕು. ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಒಂದು ಹತ್ತು ನಿಮಿಷ ಕುದಿಸಬೇಕು. ಬೆಲ್ಲದ ಪಾಕ ಎಲ್ಲ ಚೆನ್ನಾಗಿ ಹೀರ್ಕೊಳ್ಬೇಕಲ್ಲ, ಅದಕ್ಕಾಗಿ. ಮಕ್ಕಳು ಕಡುಬು ತಿನ್ನೋದಿಲ್ಲ ಅಂದರೆ ಈ ರೀತಿ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ. ನಾನು ಹೊಸ ಹೊಸ ರೆಸಿಪಿ ಹಾಕ್ತಾ ಇರ್ತೇನೆ, ಆವಾಗ ನಿಮಗೆ ಅದರ ನೋಟಿಫಿಕೇಷನ್ ಸಿಗ್ತದೆ. ನಾನು ರೇಷನ್ ಅಕ್ಕಿಯಿಂದ ಬೇರೆ ಬೇರೆ ರೆಸಿಪಿ ಮಾಡಿದ್ದೇನೆ, ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೇನೆ, ಒಮ್ಮೆ ಹೋಗಿ ಚೆಕ್ ಮಾಡಿ. ಈಗ ಹತ್ತು ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿಡುವ. ವಾವ್, ಈಗ ನೋಡಿ ಎಷ್ಟು ಚೆನ್ನಾಗಿ ಕುದಿ ಬರ್ತಾ ಉಂಟು. ಇಷ್ಟು ಕುದಿ ಬಂದರೆ ಸಾಕು. ನೋಡಿ ಎಷ್ಟು ತಿಕ್ಕಾಗಿ ಬಂತು ಈಗ. ಇಷ್ಟಾದರೆ ಸಾಕು. ಇನ್ನು ಗ್ಯಾಸ್ ಆಫ್ ಮಾಡುವ. ಇದು ಆಪ್ಷನ್, ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ತುಪ್ಪದಲ್ಲಿ ಫ್ರೈ ಮಾಡಿ ಹಾಕ್ತಾ ಇದ್ದೇನೆ. ನಿಮ್ಮ ಮನೆಯಲ್ಲಿರೋ ಯಾವುದೇ ಡ್ರೈ ಫ್ರೂಟ್ಸನ್ನು ನೀವು ಹಾಕಿ ಸಹ ಮಿಕ್ಸ್ ಮಾಡ್ಬೋದು. ಇವತ್ತಿನ ನನ್ನ ಈ ಗೋಲಿ ಸ್ವೀಟ್ಸ್ ರೆಡಿಯಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಆಯಿತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇವತ್ತಿನ ನನ್ನ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಹೊಸ ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.